ಗಡಿಭಾಗದ ಚುಕ್ಕನಹಳ್ಳಿ ಮತ್ತು ಏತರಹಳ್ಳಿ ರೈತರು ಚಿತ್ತೂರು PD ಪರವಾಗಿ ಬರುವ ಇಂಜಿನಿಯರ್ ಕಾರ್ತಿಕ್ ರೆಡ್ಡಿ ಅವರಿಗೆ ಏನು ಅನ್ಯಾಯ ಮಾಡಿದ್ದಾರೆ? ಇವರು ಅವರ ಸ್ವಂತ ಆಸ್ತಿನ ಕೇಳ್ತಾ ಇದ್ದಾರಾ, ಇಲ್ಲ ಅವ್ರ ಸಂಬಳನ ಕೇಳ್ತಾ ಇದ್ದೀವ? ನಾವೇನು ಅವರ ತಾತನ ಆಸ್ತಿ ಏನು ಕೇಳ್ತಾ ಇಲ್ಲ. ನಮ್ಮ ಪೂರ್ವಜರ ಕಾಲದಿಂದ ಬಂದಿರುವಂತಹ ಕೃಷಿ ಭೂಮಿ ಇವತ್ತು ಚೆನ್ನೈ ಕಾರಿಡಾರ್ಗೆ ಭೂಸ್ವಾಧೀನವಾಗಿದೆ. ಅದರಲ್ಲಿ ಬೆಳೆದಿದ್ದಂಥ ಮರಗಿಡಗಳ ಪರಿಹಾರ ಕೊಡು ಅಂತೇಳಿ ಒಂದನೇ ಕಂತು ಬಿಡುಗಡೆಯಾಗಿದೆ. ಎರಡನೇ ಕಂತಿನ ಹಣ ಚಿತ್ತೂರು PD ಅಕೌಂಟಲ್ಲಿ 1 ಕೋಟಿ 17 ಲಕ್ಷ ಇದೆ. ಸತತವಾಗಿ 3 ವರ್ಷಗಳಿಂದ ಕೇಳ್ತಾ ಇದ್ದೀವಿ, ಸ್ವಾಮಿ ನಮ್ಮ ಹಣವನ್ನು ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತೇಳಿ. ಅಧಿಕಾರಿಗಳು ಈ ಒಂದು ಚುಕ್ಕನಹಳ್ಳಿ ಮತ್ತು ಏತರಹಳ್ಳಿ ರೈತರು ಅವರಿಗೆ ಹಣದ ಆಮಿಷ ಕೊಟ್ಬಿಟ್ಟು ಲಂಚ ಕೊಟ್ಬಿಟ್ಟು ಹೆಚ್ಚುವರಿಯಾಗಿ ಮರಗಿಡಗಳನ್ನು ಬರ್ಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ನಿನ್ನ ಹತ್ರ ಯಾವ್ದಾನ ದಾಖಲೆ ಇದೆಯಾ? ನೀನು ಯಾವುದೋ ಕಂಪ್ಯೂಟ್ರ್ ಗೂಗಲ್ ನೋಡ್ಬಿಟ್ಟು, ಅಲ್ಲ ಕಾರ್ತಿಕ್ ರೆಡ್ಡಿ ಅವರೇ, ಆ ಗೂಗಲಲ್ಲಿ ಮರಗಿಡಗಳು ಇಷ್ಟಿಲ್ಲ ಅಷ್ಟಿಲ್ಲ ಅಂತ. ಹೌದ್ರಿ, ನಮ್ಮ ಪೂರ್ವಜರ ಕಾಲದಲ್ಲಿ ವ್ಯವಸಾಯ ಮಾಡ್ತಿದ್ದೆ ಹಂಗೆ. 1 ಎಕರೆಗೆ ನಾವು 200 ಗಿಡ, 250, 300 ಗಿಡ ಬೆಳೀತಾ ಇದ್ವಿ. ಅದಕ್ಕೆ ನಿಮಗೆ ಬೆಳಿಲ್ಲ ಅಂತ ಸಾಕ್ಷಿ ಇದೆಯಾ? ಏನಂದ್ರೆ ನಿಮ್ಮ ತಾತನ ಕೇಳ್ಕೊಳ್ಳಿ, ತಾತ ಎಂತ ಪುಡಿಸ್ತಾ ಉಂಟ್ರಿ ಮಾವಿನ ಶೆಟ್ಲು ಅಂತೇಳಿ ಎಲ್ಲ ಕರೆಕ್ಟಾಗಿ ಹೇಳ್ತಾನೆ. ಅದನ್ನು ಬಿಟ್ಟು ನೀವು ಈ ಥರ ನೊಂದ ರೈತರ ಪರವಾಗಿ ನಿಲ್ಲೋದು ಬಿಟ್ಟು ರೈತರು ನಾವು ಪರಿಹಾರ ಕೊಡಲ್ಲ, ನಾವು ಕೋರ್ಟ್ಗೆ ಹೋಗ್ತೀರಂದ್ರೆ ಆಯಿತು ನೀವು ಕೋರ್ಟ್ಗೆ ಬನ್ನಿ ಅಂತೇಳಿ ಮೊನ್ನೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ನೀವು ಮೊಕದ್ದಮೆಯನ್ನು ದಾಖಲು ಮಾಡಿದ್ವಿ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿಮ್ಮ ಪ್ರಕರಣವನ್ನು ರದ್ದುಗೊಳಿಸಿ ನೊಂದ ರೈತರಿಗೆ ಪರಿಹಾರ ಕೊಡಿ, ನಿಮ್ಮ ಹಣವನ್ನು ಬಿಡುಗಡೆ ಮಾಡಿ ಅಂತೇಳಿ ಆದೇಶ ಮಾಡಿದರು 17/5/2025ರಲ್ಲಿ. ನಮ್ಗೆ ಆದೇಶ ಮಾಡಿದ ಮೇಲೆ ನೀವು ಹಣ ಬಿಡುಗಡೆ ಮಾಡಿದೆ, ನಾವು ಹಾಕಿರುವ ಪ್ರಕರಣವನ್ನು ಜಿಲ್ಲಾಧಿಕಾರಿಗಳು ಉಲ್ಲಂಘನೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ದಂಡಾಧಿಕಾರಿಗಳ ಆದೇಶವನ್ನೇ ನೀವು ಸರಿ ಇಲ್ಲ ಅಂತ ಹೇಳಿದವಾಗ ನಾವು ಯಾಕೆ ನಮ್ಮ ಪರಿಹಾರಕ್ಕಾಗಿ ನಾವು ಆಹೋರಾತ್ರಿ ಧರಣಿ ಕೂತ್ಕೋಬಾರ್ದು ಅಂತೇಳಿ ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀವಿ, ಮಾಧ್ಯಮಗಳ ಮುಖಾಂತರ ತಿಳಿಸಿದ್ದೀವಿ, ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ನಾವು ಆ ಮನವಿಗಳನ್ನು ಕೊಟ್ಟು ಕಾನೂನಾತ್ಮಕವಾಗಿ ನಾವು ಇವತ್ತು ಕೂತ್ಕೊಂಡಿದ್ದೀವಿ. ನಮ್ಮ ಒತ್ತಾಯ ಇಷ್ಟೇ, ನೊಂದ ರೈತರ ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ 1 ಕೋಟಿ 17 ಲಕ್ಷ ಏನು ಎರಡನೇ ಕಂತಿನ ಮರಗಿಡಗಳ ಪರಿಹಾರ ಬಿಡುಗಡೆ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಬಿಡುಗಡೆ ಮಾಡೋವರೆಗೂ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಆಹೋರಾತ್ರಿ ಧರಣಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಮತ್ತು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಫೋಟೋ ಸಮೇತ ಆಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದು ಯಾರೇ ಬಂದರೂ ಸಹ, ಯಾರೇ ಮಾತುಗೂ ಸಹ ನಾವು ಬೆಲೆ ಕೊಡಲ್ಲ. ನಮ್ಮ ಪ್ರಾಣವನ್ನು ಬೇಕಾದ್ರೂ ಬಿಡ್ತೀವಿ, ನಮ್ಮ ಪರಿಹಾರ ಬರೋವಾಗನು ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡೋದಿಲ್ಲ. ನಮಗೆ ಚಿತ್ತೂರು PD ಪರವಾಗಿ ಇಂಜಿನಿಯರ್ ಬೇಕಾಗಿಲ್ಲ, ಚಿತ್ತೂರು PDನೇ ಬರಬೇಕು. Mulbagal ತಹಶೀಲ್ದಾರು ಬರಲಿ, Kolar SLOನೂ ಬರಲಿ, ಎಲ್ಲರೂ ಬರಲಿ. ನಮಗೇನು ಗೊತ್ತಾ, ನಮ್ಮ ಪರಿಹಾರ ಹಣ ಬಿಡುಗಡೆ ಮಾಡಬೇಕು. ಅದನ್ನು ಬಿಟ್ಟು ನೀವು ನಮ್ಮ ಬಲವಂತವಾಗಿ ಏನಾದ್ರೂ ನಮ್ಮ ಹೋರಾಟನ ಹತ್ತಿಕ್ಕಲು ಮುಂದಾದರೆ ಗುತ್ತಿಗೆದಾರರಿಗೂ ಅಷ್ಟೇ, ಚಿತ್ತೂರು PDಗೂ ಹೇಳೋದಷ್ಟೇ, ಆಗುವ ಅನಾಹುತಗಳಿಗೆ ನೇರವಾಗಿ ನೀವೇ ಕಾರಣರಾಗ್ತೀರಾ. ನಾವೇನು ಯಾರಪ್ಪನ ಆಸ್ತಿಯನ್ನು ಕೇಳ್ತಾ ಇಲ್ಲ, ನಾವು ನಮ್ಮ ತಾತನ ಆಸ್ತಿ, ನಮ್ಮ ಕೃಷಿ ಭೂಮಿಯಲ್ಲಿರೋ ಮರಗಿಡಗಳ ಪರಿಹಾರವನ್ನು ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಸಂವಿಧಾನವನ್ನು ಕೊಟ್ಟಂತಹ, ನಮಗೆ ಹೋರಾಟದ ಒಂದು ದಿಕ್ಕನ್ನು ನೀಡಿದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಇಂದು 3:30ರಿಂದ ನಾವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಹೋರಾಟ ನಮ್ಮ ಪರಿಹಾರಕ್ಕಾಗಿ ಹೊರತುನು ನಾವು ಯಾವುದೇ ಕಾಮಗಾರಿಗೆ ಅಡ್ಡಪಡಿಸಬೇಕು, ಯಾರಿಗೆ ತೊಂದರೆ ಮಾಡಬೇಕಂತಿಲ್ಲ. ನಮ್ಮ ಹೋರಾಟ ನಮ್ಮ ಪರಿಹಾರಕ್ಕಾಗಿ, ನಮ್ಮ ಪರಿಹಾರ ನೀವು ಕೊಟ್ಟುಬಿಡಿ, ಖಂಡಿತವಾಗ್ಲೂ ನಾವು ಯಾವುದೇ ರೀತಿಯ ರಸ್ತೆಗೆ ಬರಲ್ಲ ಅಂತೇಳಿ ಈ ಮೂಲಕ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿಯ ಜೊತೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.